ನಮಸ್ತೆ friends, welcome back to my channel. ನಿನ್ನೆ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡನ್ನು ಜೂನ್ ಹದಿನಾಲ್ಕರ ಒಳಗಡೆ ಅಪ್ಡೇಟ್ ಮಾಡಬೇಕು, ಇಲ್ಲ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಡಿ ಬಿ ಟಿ ಮುಖಾಂತರ ಪೇಮೆಂಟ್ ಆಗುವಂತಹ ಯಾವುದೇ ಹಣ ಕೂಡ ಜಮಾ ಆಗಲ್ಲ ಅಂತ ವಿಡಿಯೋ ಮಾಡಿದ್ದೆ, ಓಕೆನಾ? ಬಟ್ ಆದರೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಸರ್ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದ್ರಿಂದ gruhalakshmi ಹಣ ಬರೋದೇನಾದರೂ ಡಿಲೇ ಆಗುತ್ತಾ, ಲೇಟ್ ಆಗುತ್ತಾ ಅಂತ. ಖಂಡಿತವಾಗ್ಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರ ಜೊತೆಯಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ, ದಿನನಿತ್ಯ ಹೇಳೋ ಹಾಗೆ ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿಮಗೆ ಡಿ ಬಿ ಟಿ ಮುಖಾಂತರ ಹಣ ಪೇಮೆಂಟ್ ಮಾಡೋದ್ರಿಂದ ನಿಮಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ನಿಮಗೆ gruhalakshmi ಹಣ ಬರೋದು ಲೇಟ್ ಆಗುತ್ತಾ ಅಂತಂದರೆ, ನಿಮಗೆ ಪ್ರಮುಖವಾಗಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲಿಕ್ಕೆ ಒಂದು I D proof ಬೇಕು, ಇನ್ನೊಂದು ಅಡ್ರೆಸ್ ಪ್ರೂಫ್ ಬೇಕು, ಓಕೆನಾ? ಉದಾಹರಣೆ ಹೇಳಬೇಕು ಅಂದರೆ I D proof ನಿಮಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲಿಕ್ಕೆ ಒಂದು ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನು I D ಪ್ರೂಫಾಗಿ ನೀವು ಕೊಡ್ಬೋದು, ಓಕೆನಾ? ಅದರ ಜೊತೆಯಲ್ಲಿ ನಿಮಗೆ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇರುತ್ತೆ ಅಂದರೆ ನೀವು ಅದನ್ನು ನೀವು ಅಡ್ರೆಸ್ ಪ್ರೂಫಾಗಿ ಕೊಡ್ಬೋದು, ಓಕೆನಾ? ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ನಲ್ಲೇ ಆಧಾರ್ ಅಪ್ಡೇಟ್ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ಆದಷ್ಟು ಬೇಗ ನೋಡಿ. ನಿಮ್ಮ ಮೊಬೈಲ್ನಲ್ಲೇ ನೀವೇ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಬೋದು, ಓಕೆನಾ? ಈಗ ವಿಷಯಕ್ಕೆ ಬರೋದಾದರೆ, ಆಧಾರ್ ಕಾರ್ಡಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳು, ನಿಮ್ಮ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಏನೇ ಡೀಟೇಲ್ಸ್ಗಳನ್ನು ಕೂಡ ನೀವು ಚೇಂಜಸ್ ಮಾಡಿಲ್ಲ ಅಂದರೆ ನಿಮಗೆ gruhalakshmi ಹಣ ಬರೋದು ಲೇಟ್ ಆಗೋದಿಲ್ಲ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೇಮ್ ಡಾಟಾ ಇದ್ದರೆ ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಯಾವುದೇ ಡಿ ಬಿ ಟಿ ಹಣ ಪೇಮೆಂಟ್ ಆಗಬೇಕು ಅಂದರೆ ನಿಮಗೆ ರೇಷನ್ ಕಾರ್ಡಲ್ಲಿ, ಆಧಾರ್ ಕಾರ್ಡಲ್ಲಿ, ಬ್ಯಾಂಕ್ ಅಕೌಂಟಲ್ಲಿ ಮೂರೂ ಕಡೆ ಸೇಮ್ ಇರಬೇಕು, ಓಕೆನಾ? ಡಿ ಬಿ ಟಿ ಹಣ ಪೇಮೆಂಟ್ ಆಗಬೇಕು ಅಂದರೆ ಒಂದಕ್ಕೊಂದು ಮ್ಯಾಚಿಂಗ್ ಆಗಬೇಕು. Ration card, Aadhaar card, bank passbook ಮೂರರಲ್ಲೂ ಕೂಡ ಯಾವುದೇ ಬದಲಾವಣೆಯನ್ನು ನೀವು ಮಾಡಿಲ್ಲ ಅಂದರೆ ನಿಮಗೇನೂ ತೊಂದರೆ ಆಗಲ್ಲ. ನಿರಂತರವಾಗಿ gruhalakshmi ಹಣ ಅಥವಾ annabhagya ಹಣ ಬರ್ತಾ ಹೋಗುತ್ತೆ. ನೀವೇನಾದರೂ ಬದಲಾವಣೆ ಮಾಡಿದ್ದೀರಾ ಅಂದರೆ ನಿಮಗೆ ಸಣ್ಣ ಪುಟ್ಟ ಕರೆಕ್ಷನ್ನಿಗೆ ಏನಾಗಲ್ಲ. ಮೇಜರಾಗಿ ನೇಮ್ ಹೆಸರು ಬದಲಾವಣೆ ಅಥವಾ ಈ ರೀತಿಯ ದೊಡ್ಡ ದೊಡ್ಡ ಬದಲಾವಣೆಗಳನ್ನ ಮಾಡಿದರೆ ಮಾತ್ರ ನಿಮಗೆ ಹಣ ಬರುವಂಥದ್ದು ಡಿಲೇ ಆಗುತ್ತೆ, ಕ್ಯಾನ್ಸಲ್ ಆಗಲ್ಲ, ಡಿಲೇ ಆಗುತ್ತೆ. ಅದು ಎಷ್ಟು ದಿನ ಡಿಲೇ ಆಗುತ್ತೋ ಅದು ನೋಡಬೇಕು. ಗೌರ್ಮೆಂಟ್ ವೆಬ್ಸೈಟಲ್ಲಿ ಅಪ್ಡೇಟ್ ಆದ ನಂತರ ನಿಮಗೆ ಹಣ ಬರುವಂಥದ್ದು, ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ನೀವು ಆಧಾರ್ ಕಾರ್ಡನ್ನು ನಿಮ್ಮ I D proof ಮತ್ತು ಅಡ್ರೆಸ್ ಪ್ರೂಫನ್ನು ತೆಗೆದುಕೊಂಡು ನಿಮ್ಮ ಮೊಬೈಲ್ನಲ್ಲೇ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೋಬೇಕು, ಯಾವುದೇ ರೀತಿ ಸಮಸ್ಯೆ ಇಲ್ಲ, ಓಕೆನಾ? ಕೆಲವೊಂದೊಂದು ಗ್ರಾಮವನ್ನಲ್ಲಿ ಅಥವಾ ಕರ್ನಾಟಕವನ್ನಲ್ಲಿ ಕೆಲವು ಕಡೆ ಆಧಾರ್ ಕಾರ್ಡನ್ನು ಬಯೋಮೆಟ್ರಿಕ್ ಅಪ್ಡೇಟೇ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಕೆಲವು ಕಡೆ ಬಯೋಮೆಟ್ರಿಕ್ ಬೇಡ, ಒ ಟಿ ಪಿ ಬೇಸ್ಡ್ ಮಾಡಿದರೆ ಸಾಕು ಅಂತ ಹೇಳ್ತಿದ್ದಾರೆ. ನಿಮಗೇನು ಹೇಳಿದ್ದಾರೆ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನಲ್ಲಿ? ನಿಮ್ಮ ಕಡೆ ಏನಿದೆ ವಿಷಯ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ?
ಆಮೇಲೆ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟ ಇನ್ನೊಂದು ಮಾಹಿತಿ. ಗೃಹಜ್ಯೋತಿ ಯೋಜನೆ ನಿಮಗೆ ನೀವು ಯಾವುದೋ ಒಂದು ಹೊಸದಾಗಿ ಬಾಡಿಗೆ ಮನೆಗೆ ಹೋಗಿದ್ದೀರಾ, ಹಳೆ ಬಾಡಿಗೆ ಮನೆಯವರು ಬಿಟ್ಟೋಗ್ಬಿಟ್ಟಿದ್ದಾರೆ, ಅವ್ರ ಕನೆಕ್ಷನನ್ನು ಕ್ಯಾನ್ಸಲ್ ಮಾಡಿಸಿಲ್ಲ, ನೀವು ನೀವು ಮತ್ತೆ ಗೃಹ ಗೃಹಜ್ಯೋತಿ ಯೋಜನೆಯ ಲಾಭವನ್ನು ಪಡ್ಕೋಬೇಕು. ನೀವು ಕರೆಂಟ್ ಬಿಲ್ ನಾವು ನಾವು ಹೆಂಗೆ ಕಟ್ಟೋಕ್ಕಾಗುತ್ತೆ, ಅವ್ರ ಹೆಸರಲ್ಲಿದೆ, ಅದು ಅವ್ರಿಗೆ ವೇ ಆಫ್ ಆಗ್ತಾಯಿದೆ, ನಿಮ್ಮ ಹೆಸರಲ್ಲಿ ನೀವು ಮಾಡ್ಕೋಬೇಕು ಅಂದರೆ ಮೊದಲು ನೀವು ಅವ್ರ ಹೆಸರಲ್ಲಿರೋದನ್ನ ಗೃಹ ಗೃಹಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ನ ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲೂ ಕೂಡ ನೀವು ಕ್ಯಾನ್ಸಲ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಓಕೆನಾ. ನೀವು ಗೃಹಜ್ಯೋತಿ ಯೋಜನೆಗೆ ಮೊದಲು ಕ್ಯಾನ್ಸಲ್ ಮಾಡಿಕೊಂಡು ಆಮೇಲೆ ನಿಮ್ಮ ಹೆಸರಿನಲ್ಲಿ ಹೊಸದಾಗಿ ಅರ್ಜಿಯನ್ನು ಕೊಡಬೇಕಾಗತ್ತೆ. ನೀವು ಹಳೆ ಮನೆಯಲ್ಲಿದ್ದರೆ ನೀವು ಅಲ್ಲೂ ಕೂಡ ಕ್ಯಾನ್ಸಲ್ ಮಾಡಿಕೊಂಡು ಇಲ್ಲಿ ಹೊಸದಾಗಿ ಮನೆ ನೀವು ನಿಮ್ಮ ಒಂದು ಯಾರ ಹೆಸರಲ್ಲಿ ನೀವು ಮೀಟರ್ ಬೋರ್ಡನ್ನು ಇದು ಮಾಡ್ತೀರಾ ಅವ್ರ ಹೆಸರಿನಲ್ಲಿ ಅರ್ಜಿಯನ್ನು ಕೊಡಬೇಕಾಗುತ್ತೆ. ಯಾವುದೇ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನಲ್ಲಿ ನೀವು ಗೃಹಜ್ಯೋತಿ ಯೋಜನೆಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮೊದಲು ಕ್ಯಾನ್ಸಲ್ ಮಾಡಿಕೊಂಡು ಆಮೇಲೆ ಹೊಸದಾಗಿ gruhalakshmi ಗೃಹಜ್ಯೋತಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ನೀವು ಬಾಡಿಗೆ ಮನೆಯಲ್ಲಿ ಇರ್ಬೋದು, ಓಕೆನಾ. ಈ ಬಾಡಿಗೆ ಮನೆಯಲ್ಲಿದ್ದು ಈ ಒಂದು ಬೆನಿಫಿಟನ್ನು ನೀವು ಪಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮ್ಮ ಹತ್ತಿರದ ಯಾವುದೇ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಭೇಟಿ ಕೊಟ್ಟರೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಕೊಡ್ತಾರೆ. ಆಮೇಲೆ ಕೆಲವೊಂದಿಷ್ಟು ಮಹಿಳೆಯರು ನೀವು ಟಿ ವಿಲಿ ಕೂಡ ನೋಡಿದ್ದೀರಾ, ಮಹಾಲಕ್ಷ್ಮಿ ಹಣ ಬರುತ್ತೆ ಅಂಥೇಳಿ ಪೋಸ್ಟ್ ಆಫೀಸ್ ಪೇಮೆಂಟ್ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡ್ತಾ ಇದ್ದಾರೆ. ಮಹಾಲಕ್ಷ್ಮಿ ಯೋಜನೆ ಎಲೆಕ್ಷನ್ ಬ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೌರ್ಮೆಂಟೇ ಬರುತ್ತೆ, ಮಹಾಲಕ್ಷ್ಮಿ ಯೋಜನೆ ಬರಬೇಕು ಅಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂತ ಈ ಒಂದು ಏನು ರೂಮರ್ ಸುದ್ದಿಯನ್ನು ನಂಬಿಕೊಂಡು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡ್ತಾ ಇದ್ದಾರೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ನಿಮ್ಗೆ ಏನೂ ಸಮಸ್ಯೆ ಆಗಲ್ಲ, ಅದು ಜೀರೋ ಬ್ಯಾಲೆನ್ಸ್ ಅಕೌಂಟು, ಆರಾಮಾಗಿ ಮೇಂಟೈನ್ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ಆದರೆ ನಿಮಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡೋದ್ರ ಜೊತೆಯಲ್ಲಿ ನೀವು ಆಧಾರ್ ಸೀಡಿಂಗ್ ಏನಾದರೂ ಪೋಸ್ಟ್ ಆಫೀಸಲ್ಲೇ ಮಾಡಿದ್ರಿ ಅಂದರೆ ನಿಮಗೆ ಆಲ್ರೆಡಿ ನಿಮಗೆ ಯಾವುದೋ ಒಂದು ಬ್ಯಾಂಕಲ್ಲಿ ಆಧಾರ್ ಸೀಡಿಂಗ್ ಇತ್ತು, ಯಾವುದೋ ಒಂದು ಬ್ಯಾಂಕಲ್ಲಿ ಆಧಾರ್ ಸೀಡಿಂಗ್ ಇತ್ತು, gruhalakshmi yojana ಅಥವಾ ಅನ್ನಭಾಗ್ಯ ಯೋಜನೆ ಹಣ ಅದೇ ಬ್ಯಾಂಕ್ ಖಾತೆಗೆ ಬರ್ತಾಯಿತ್ತು ಮಹಿಳೆಯರಿಗೆ ಅಂದ್ಕೊಳ್ಳಿ, ಓಕೆನಾ. ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇತ್ತು, ನಿಮ್ಗೆ ಅದೇ ಬ್ಯಾಂಕಿಗೆ ಹಣ ಬರ್ತಾಯಿತ್ತು. ನೀವು ಹೋಗಿ ಮತ್ತೆ ಈಗ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಅಲ್ಲಿ ಆಧಾರ್ ಸೀಡಿಂಗ್ ಬಯೋಮೆಟ್ರಿಕ್ ಕೊಟ್ಟು ಅಲ್ಲಿ ಆಧಾರ್ ಸೀಡಿಂಗನ್ನು ಮಾಡಿಸ್ಬಿಟ್ರಿ, ಆವಾಗ ನಿಮಗೆ gruhalakshmi ಹಣ ಬರೋದು ಡಿಲೇ ಆಗುತ್ತೆ. ಯಾಕೆ ಅಂದರೆ ನೀವು ಒಂದು ಸರಿ ಆಧಾರ್ ಸೀಡಿಂಗನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಬದಲಾವಣೆ ಮಾಡಿದ್ರೆ ನಿಮಗೆ twenty to twenty five days ನಿಮಗೆ ಹನ್ನೊಂದನೇ ಕಂತು ಬರೋದು ಖಂಡಿತವಾಗ್ಲೂ ಲೇಟ್ ಆಗುತ್ತೆ. ಈ ತಪ್ಪು ನೀವು ಮಾಡಿದ್ರೆ ನಿಮಗೆ ಪೋಸ್ಟ್ ಆಫೀಸಲ್ಲೇ ಹೋಗಿ ಮಾಡಿಸ್ಬೇಕು ಅಂತ ಏನೂ ಇಲ್ಲ. ಈಗ ನಿರಂತರವಾಗಿ ನಿಮಗೆ ಕರೆಕ್ಟಾಗಿ ಬರ್ತಾ ಇದೆ, ಹತ್ತು ಕಂತು ನಿಮಗೆ ಬಂದಿದೆ ಅಂದರೆ ಹನ್ನೊಂದನೇ ಕಂತು ಇನ್ನೂ ಬಿಡುಗಡೆನೇ ಆಗಿಲ್ಲ. ಯಾರು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಹೋಗಿ ಹೊಸದಾಗಿ ರೇ ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿಸಿದ್ರಿ ಅಂದರೆ ನಿಮಗೆ ತೊಂದರೆ ಆಗುತ್ತೆ, ಹನ್ನೊಂದನೇ ಕಂತು ಬರೋದು ಡಿಲೇ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಹಾಗಾಗಿ ಯಾರು ಕೂಡ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡೋಕ್ಕೆ ಹೋಗುವಂಥ ಅವಕಾಶ ಮಾಡ್ಕೋಬೇಡಿ, ಓಕೆನಾ? ಅರ್ಥ. ಆಮೇಲೆ K S R T C ವಿದ್ಯಾರ್ಥಿಗಳಿಗೆ, ಓಕೆನಾ, K S R T C ವಿದ್ಯಾರ್ಥಿಗಳು ಅಂದ್ರೆ ಪಾಪ ನಮ್ಮ ಗಂಡು ಮಕ್ಕಳು, ಅವು ಹೆಣ್ಮಕ್ಳಿಗೇನು ಈಗೇನು ಶಕ್ತಿ ಯೋಜನೆ ಅಡಿ ಫ್ರೀ ಇದೆ, ಏನು ಆಧಾರ್ ಕಾರ್ಡ್ ತೋರಿಸಿದರೆ ಸಾಕು, ಉಚಿತವಾಗಿ ಪ್ರಯಾಣವನ್ನು ಮಾಡ್ಬೋದು, ಯಾವುದೇ ಸಮಸ್ಯೆ ಇಲ್ಲ. ಬಟ್ ವಿದ್ಯಾರ್ಥಿಗಳಲ್ಲಿ ನಮ್ಮ ಗಂಡು ಮಕ್ಳು ಇರ್ತಾರಲ್ಲ, ಅವ್ರಿಗೆ ಸಮಸ್ಯೆ ಆಗಿದೆಯಲ್ಲ, ಅವ್ರೀಗ ಬಸ್ ಪಾಸ್ ಮಾಡ್ಕೊಳ್ಳಿಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. K S R T C ಇರ್ಬೋದು, ಬಿ ಎಮ್ ಟಿ ಸಿ ಇರ್ಬೋದು, ನೀವು ಬಸ್ ಪಾಸ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು? ಯಾವುದೇ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಯಾವುದೇ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ನೀವು ಬಸ್ ಪಾಸ್ಗೆ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ವರಿ ಬೇಡ, ಓಕೆನಾ? ಈಗ ಬಸ್ ಪಾಸ್ ಸಲ್ಲಿಸಲಿಕ್ಕೆ ಬಸ್ ಬಸ್ ಪಾಸ್ ನೀವು ಪಡ್ಕೋಬೇಕು ಅಂದರೆ ನಿಮಗೆ ಯಾವ್ಯಾವ ದಾಖಲಾತಿಗಳು ಬೇಕು? ನಿಮಗೆ ಒಂದು ಬಸ್ ಪಾಸಿಗೆ ಫಾರ್ಮೇಟ್ ಅಂತ ಒಂದು ರೆಡಿ ಫಾರ್ಮೇಟ್ ನಿಮಗೆ ಕರ್ನಾಟಕವನ್ನು ಇಲ್ಲಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಪ್ರಿನ್ಸಿಪಲ್ ಅವ್ರದ್ದು ಸೀಲು, ಸಿಗ್ನೇಚರ್ ಎಲ್ಲ ಹಾಕ್ಸ್ಕೊಂಬರ್ಬೇಕು. ನಿಮ್ಮದು ಎರಡು ಫೋಟೋಗಳು ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ಬೇಕು ಮೊಬೈಲ್ ನಂಬರು. ಆ ಮೊಬೈಲ್ ನಂಬರಿಗೆ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಯಾವುದೇ ಸೇವಾ ಕೇಂದ್ರಗಳಲ್ಲಿ ಪ್ರೊವೈಡ್ ಮಾಡಬೇಕಾಗತ್ತೆ, ಓಕೆನಾ? ಇಷ್ಟು ದಾಖಲೆ, ಸಣ್ಣ ಪುಟ್ಟ ದಾಖಲೆಗಳಷ್ಟೇ, ಮತ್ತಿನ್ನೇನು ಬೇಡ. ಇಷ್ಟಿದ್ದರೆ ಸಾಕು. ನೀವು ನೀವು ಬಸ್ ಪಾಸ್ಗೆ ಅರ್ಜಿ ಕರೆದಿದ್ದಾರೆ, ಆದಷ್ಟು ಬೇಗ ನೀವು ಬಸ್ ಪಾಸನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಳಿ, ಓಕೆನಾ? ಹಾಗಾಗಿ ಅನವಶ್ಯಕವಾಗಿ ಯಾವುದನ್ನು ಕೂಡ ಬದಲಾವಣೆ, ಆಧಾರ್ ಸೀಡಿಂಗ್ ಬದಲಾವಣೆ ಮಾಡೋದಾಗಲಿ, AADHAR UPDATE ಆಗಿದೆಯಲ್ಲ ಅಂತ ಒಂದು ಸರಿ ಕನ್ಫರ್ಮ್ ಮಾಡಿಕೊಂಡೇ ನೀವು ಆಧಾರ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಆಮೇಲೆ ಯಾವುದೇ ತಿದ್ದುಪಡಿ ಆಗಲಿ, ರೇಷನ್ ಕಾರ್ಡ್ ತಿದ್ದುಪಡಿ, ಇ ಕೆ ವೈ ಸಿ ಅಥವಾ ಆಧಾರ್ ಸೀಡಿಂಗ್ ಬದಲಾವಣೆ, ಇವುಗಳನ್ನು ಮಾಡುವಾಗ ಸ್ವಲ್ಪ ಅವಶ್ಯಕತೆ ಇದ್ದರೆ ಮಾತ್ರ ಮಾಡ್ಕೊಳ್ಳಿ, ಓಕೆನಾ? ಅನವಶ್ಯಕವಾಗಿ ಮಾಡೋಕ್ಕೋಗ್ಬೇಡಿ. gruhalakshmi ಹಣ ಬರ್ತಾ ಇದೆ ಅಂದಾಗ ನಿಮಗೆ ನೀವಾಗೇ ನೀವು ಈ ತಪ್ಪುಗಳನ್ನು ಮಾಡೋದ್ರಿಂದ gruhalakshmi ಹಣ ಬರೋದು ಡಿಲೇ ಆಗುತ್ತೆ, ಓಕೆನಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. Thank you.